ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ವಂದಿಸ್ತೇನೆ. ಹೇಗಿದ್ದೀರಾ? ದೇವಾದಿ ದೇವನ ಕೃಪೆಯಿಂದ, ಕರ್ತಾದಿ ಕರ್ತನ ಕರುಣೆಯಿಂದ ಚೆನ್ನಾಗಿದ್ದೀರಲ್ವ? ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ನಿಮ್ಮೊಟ್ಟಿಗೆ ಕರ್ತನು ಮಾತನಾಡಲಿ. ನನ್ನ ಪ್ರೀತಿಯ ದೇವಜನವೇ, ಇಂಗ್ಲೀಷಲ್ಲಿ ಒಂದು ಪದ ಇದೆ. ಆ ಸೆಂಟೆನ್ಸ್ ವಾಕ್ಯ ಏನಂದರೆ, taste and see that the Lord is good ಅಂತ ಹೇಳ್ತಾರೆ. ಕರ್ತನನ್ನು ರುಚಿಸಿ ನೋಡಿರಿ, ಆತನು ಎಷ್ಟು ಒಳ್ಳೆಯವನು ಎಂಬುದಾಗಿ. ಯೇಸುವನ್ನು ನೋಡಿದರೆ ಅರ್ಥ ಆಗಲ್ಲ, ಯೇಸುವನ್ನು ರುಚಿಸಿದರೆ ಅರ್ಥ ಆಗ್ತದೆ ಆತನು ಎಷ್ಟು ಒಳ್ಳೆಯವನು ಅಂತ. ಹೌದು, ಎಷ್ಟೇ ಜನರು ಏನೇ ಹೇಳಬಹುದು, ಆದರೂ ನಾವಾಗಿ ನಾವು ಆತನ ಯಾರು ಎಂದು ತಿಳಿದುಕೊಳ್ಳುವಾಗ ನಮಗೆ ಆತನ ಸತ್ಯಾಸತ್ಯತೆಗಳು ಗೊತ್ತಾಗುತ್ತವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ದೇವರ ವಾಕ್ಯಾನುಸಾರವಾಗಿ ಕರ್ತನ ಬಳಿಗೆ ಬಂದು ನೋಡಿದರೆ, ಆತನನ್ನು ರುಚಿಸಿ ನೋಡಿದರೆ ನಮಗೆ ಅರ್ಥ ಆಗುತ್ತದೆ ಆತನ ಪ್ರೀತಿ, ಆತನ ಸಹಾಯ, ಆತನ ಕರುಣೆ ನಮಗೆ ಗೊತ್ತಾಗುತ್ತದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ತ ಆರನೆಯ ವಚನ. ನತಾನಯೇಲನು ಒಳ್ಳೆಯದೇನಾದರೂ ನಜರೇತಿನಿಂದ ಬರುವುದುಂಟೇ ಅಂದಾಗ ಫಿಲಿಪ್ಪನು ಬಂದು ನೋಡು ಅಂದನು. ಆಮೇನ್. ನನ್ನ ಪ್ರಿಯ ದೇವಜನವೇ, ಮನುಷ್ಯರ ಹೃದಯಗಳಲ್ಲಿ ಅನೇಕ ಪ್ರಶ್ನೆಗಳು ಬರುತ್ತಾ ಕಾಡುತ್ತಾ ಇರುತ್ತವೆ. ಒಂದು ಸಾರಿ ದೇವರ ಬಗ್ಗೆ ನಮಗೆ ಈತನು ಸತ್ಯದೇವರು, ನಿತ್ಯ ಜೀವವು, ಒಳ್ಳೆಯವನು, ಪರಿಶುದ್ಧನು, ಸರ್ವಸೃಷ್ಟಿಕರ್ತನು, ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಕಲ್ವಾರಿಯ ಶಿಲುಬೆಯನ್ನು ಏರಿದಾತನು, ಈ ರೀತಿಯಾದಂಥ ಎಲ್ಲ ಬೋಧನೆಗಳನ್ನು ವಿಚಾರಗಳನ್ನು ತಿಳಿದುಕೊಂಡಾಗ್ಯೂ ಪದೇ ಪದೇ ಸೈತಾನನು ನಮ್ಮ ಹೃದಯಗಳಲ್ಲಿ ಅಪನಂಬಿಕೆಯ ಬೀಜವನ್ನು ಬಿತ್ತುತ್ತಾ ಇರುತ್ತಾನೆ. ಅವನ ಕೆಲಸವೇ ಅದು. ನೋಡಿ, ಈಗ ಎಷ್ಟೋ ಜನರು ಸ್ನಾನಿಕನಾದ ಯೋಹಾನನ ಬಳಿಗೆ ಬಂದರು. ಸ್ನಾನಿಕನಾದ ಯೋಹಾನನು ಯೇಸು ಕ್ರಿಸ್ತನನ್ನ ಕಂಡು, ಇಗೋ, ಯಜ್ಞಕ್ಕೆ ದೇವರು ನೇಮಿಸಿರುವ ಕುರಿಮರಿ ಎಂದನು. ಎಲ್ಲರೂ ಆತನನ್ನು ನೋಡಿ ಆತನ ಹಿಂದೆ ಹೋಗಲಿಕ್ಕೆ ಪ್ರಾರಂಭಿಸಿದರು. ಆಗ ಕೆಲವರು ಹೋಗಿ, ಯೇಸು ಸ್ವಾಮಿಯೇ ನಿಜವಾದ ಮೆಸ್ಸಿಯನು, ಆತನೇ ಲೋಕರಕ್ಷಕನು, ಯಜ್ಞಕ್ಕಾಗಿ ನೇಮಿಸಿರುವಾತನು ಎಂದು ಆತನನ್ನು ಹಿಂಬಾಲಿಸಿದರು.
ಹಿಂಬಾಲಿಸುವಾಗ ನಾವು ನೋಡುತ್ತಾ ಇದ್ದೇವೆ, ಯೇಸು ಸ್ವಾಮಿಯನ್ನ ಹಿಂಬಾಲಿಸುತ್ತಾ ಇರುವಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತೆಂಟು ಮೂವತ್ತೊಂಬತ್ತನೇ ವಚನದಲ್ಲಿ ಯೇಸು ಹಿಂತಿರುಗಿ ಅವರು ತನ್ನ ಹಿಂದೆ ಬರುವುದನ್ನು ಕಂಡು, ನಿಮಗೆ ಏನು ಬೇಕಾಗಿದೆ ಎಂದು ಕೇಳಲು ಅವರು, ರಬ್ಬಿಯೇ, ನೀನು ಇಳುಕೊಂಡಿರುವುದು ಎಲ್ಲಿ ಅಂದರು. ರಬ್ಬಿ ಅಂದರೆ ಗುರು. ಆತನು ಬಂದು ನೋಡಿರಿ ಅಂದಾಗ ಅವರು ಬಂದು ಆತನು ಇಳುಕೊಂಡಿದ್ದ ಸ್ಥಳವನ್ನು ನೋಡಿ ಆ ದಿವಸ ಆತನ ಸಂಗಡ ಇದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸುವಾಗ ಯೇಸು ಕ್ರಿಸ್ತರು ಮಾಯೆಯಾಗುವ, ದೂರ ನಿಲ್ಲುವ, ತನ್ನನ್ನು ತಾನು ಅಗೋಚರಪಡಿಸಿಕೊಳ್ಳುವ ದೇವರಲ್ಲ. ಇದ್ದದ್ದು ಇದ್ದ ಹಾಗೆ ತಿಳಿಯಪಡಿಸುವುದು. ಅದಕ್ಕೆ ನಾವು ಇದನ್ನು ಪರಿಶುದ್ಧ ಗ್ರಂಥ, ಹೋಲಿ Bible ಅಂತ ಹೇಳುತ್ತೇವೆ. ಮುಚ್ಚು ಮರೆಗಳನ್ನು ತೆಗೆದು ಪಟ್ಟಕ್ಕಿಟ್ಟು ಒಳ್ಳೆಯದನ್ನು ಮಾತ್ರ ಇರುವುದು ಅಲ್ಲ, ಎಲ್ಲವೂ ಇದರಲ್ಲಿ ಇದೆ ಪ್ರಿಯ ದೇವಜನವೇ. ಈಗ ನಾವು ನೋಡುವಾಗ ಯೇಸು ಕ್ರಿಸ್ತನು ಹಾಗೆಯೇ ಮುಚ್ಚು ಮರೆ ಇಲ್ಲದೆ ಅವರಿಗೆ ಹೇಳುತ್ತಾನೆ, ಬಂದು ನೋಡಿರಿ ಅಂತ ಹೇಳುತ್ತಾನೆ. ಅವರು ಕೂಡ ಬಂದರು, ಯೇಸು ಸ್ವಾಮಿಯೊಟ್ಟಿಗೆ ಇದ್ದರು, ಸಮಯವನ್ನು ಕಳೆದರು, ಹೋದರು. ಆದರೂ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ನತಾನಿಯೇಲನಿಗೆ ಒಂದು ಸಂಪೂರ್ಣವಾದಂಥ ವಿಶ್ವಾಸ ಬರುತ್ತಿಲ್ಲ. ಸ್ನಾನಿಕನಾದ ಯೋಹಾನನು ಹೇಳಿದ, ಯೇಸು ಸ್ವಾಮಿ ತಾನೇ ಬಂದು ನೋಡಿರಿ ಎಂದು ತನ್ನ ಅನುಭವಗಳನ್ನು ಹೇಳಿದ. ಆದರೂ ಅಪನಂಬಿಕೆ. ಇವತ್ತು ಅನೇಕ ಜನರಿಗೆ ಯೇಸು ಕ್ರಿಸ್ತನ ಶುಭವರ್ತಮಾನವನ್ನು ಸಾರಿದಾಗಿಯೂ, ಯೇಸುವ ನಮ್ಮ ಪಾಪಗಳ ವಿಮೋಚಕನು, ನಮ್ಮ ರಕ್ಷಕನು, ಆತನು ನಮಗೆ ಸಹಾಯಕನು ಎಂದು ಹೇಳಿದಾಗಿಯೂ ಕೂಡ, ಪದೇ ಪದೇ ದೇವರು ನಮಗೆ ಬೋಧಿಸಿದಾಗಿಯೂ ಸಂಶಯಗಳು ಪದೇ ಪದೇ ಹುಟ್ಟುತ್ತಿವೆಯಾ? ನಿಮ್ಮ ಜೀವಿತದಲ್ಲಿ ಯೇಸುವಿನ ಕುರಿತಾಗಿ, ಭಕ್ತಿಯ ಕುರಿತಾಗಿ, ರಕ್ಷಣೆಯ ಕುರಿತಾಗಿ ಇನ್ನೂ ಪದೇ ಪದೇ ಪ್ರಶ್ನೆಗಳು ಬರುತ್ತಾ ಇದ್ದರೆ ಒಳ್ಳೆಯದಲ್ಲ. ಇಂಥ ಸಂದರ್ಭದಲ್ಲಿ ನತಾನಿಯೇಲನು ಹೋಗ್ಬಿಟ್ಟು ಒಂದು ಕಡೆಯಲ್ಲಿ ಕುಳಿತುಕೊಂಡಿರ್ತಾನೆ. ಅವನು ಹುಡುಕುತ್ತಿದ್ದಾನೆ, ಮೆಸ್ಸಿಯನು ಬರಬೇಕು, ರಕ್ಷಕನು ಬರಬೇಕು, ನಮ್ಮನ್ನು ಬಿಡುಗಡೆ ಮಾಡಬೇಕು, ಭೌತಿಕವಾಗಿಯೂ ಆತ್ಮಿಕವಾಗಿಯೂ ನಮ್ಮನ್ನು ಬಿಡುಗಡೆ ಮಾಡಬೇಕು ಎಂಬ ಹಂಬಲದಿಂದ ಇದ್ದಾನೆ. ಆದರೆ ಕಣ್ಣ ಮುಂದೆ ಇರುವ ರಕ್ಷಕನನ್ನು ಕಂಡುಕೊಳ್ಳಲಿಕ್ಕೆ ಹೋಗ್ ಆಗ್ತಾ ಇಲ್ಲ. ಹೋಗಿ ನೋಡಿದವನನ್ನು ನಂಬಲಿಕ್ಕಾಗ್ತಾ ಇಲ್ಲ. ಸ್ನಾನಿಕನಾದ ಯೋಹಾನನು ಯೇಸುವಿನ ಕುರಿತಾಗಿ ಹೇಳಿದ್ದನ್ನು ಕೂಡ ಅಂಗೀಕರಿಸಲಿಕ್ಕೆ ಅವನ ಕೈಯಲ್ಲಿ ಆಗ್ತಾ ಇಲ್ಲ.
ಇಂತಹ ಸಂದರ್ಭದಲ್ಲಿ ಯೋಹಾನ ಒಂದು ನಲವತ್ತ ಆರನೇ ವಚನದಲ್ಲಿ ನತಾನಿಯೇಲನು ಒಳ್ಳೆಯದೇನಾದರೂ ನಜರೇತಿನಿಂದ ಬರುವುದುಂಟೇ ಎಂದು ಕೇಳಿದಾಗ ಫಿಲಿಪ್ಪನು ಹೇಳ್ತಾನೆ, ನೀನೇ ಬಂದು ನೋಡಪ್ಪ ಅಂತ ಹೇಳ್ತಾನೆ. ಅದರರ್ಥ ಏನಂದರೆ, ನನ್ನ ಮಾತಿನ ಮೇಲೆ ವಿಶ್ವಾಸವಿಡಬೇಡ, ನನ್ನ ಸಾಕ್ಷಿಯ ಮೇಲೆ ವಿಶ್ವಾಸವಿಡಬೇಡ, ನೀನೇ ಬಂದು ಅನುಭವ ಮಾಡು. ಇವತ್ತು ಆಲಯಗಳಿಗೆ ಬರುವ, ಪ್ರಾರ್ಥನೆಗಳಿಗೆ ಬರುವ, ಈ ಯೂಟ್ಯೂಬ್ ಚಾನಲ್ಗಳನ್ನು ನೋಡುವ ನೀವು ಕೂಡ ಬೇರೆಯವ್ರಿಗೆ ಹೇಳ್ತೀರಾ, ನೀವು ಹೋಗಿ ನೋಡ್ರಿ, ನೀವು ಈ ವಿಡಿಯೋಗಳನ್ನು ನೋಡ್ರಿ, ನೀವು ಈ ಚಾನಲನ್ನು ನೋಡ್ರಿ, ನಾನು ಹೇಳ್ತೀನಿ ಅಂತಲ್ಲ, ನೀವೇ ವಾಕ್ಯನ ಕೇಳಿಸ್ಕೊಳ್ಳಿ ಅಂತ ನೀವೇನು ಮಾಡ್ತೀರಾ, ಬೇರೆಯವರಿಗೆ ಸಲಹೆಯನ್ನು ಕೊಡ್ತೀರಾ. ನೋಡಿ ನನ್ನ ಪ್ರಿಯ ಜನವೇ, ನಮ್ಮ ವಿಶ್ವಾಸವು ಬೇರೊಬ್ಬರ ಮೇಲೆ ಆಧಾರವಾಗಿರಬಾರ್ದು. ಈಗ ಉದಾಹರಣೆಗೆ ಒಂದು ಸೇವಕರ ಮೇಲೆ ಈ ಪಾಸ್ಟರ್ ನಂಬಿದ್ದಾರೆ, ಈ ಸಹೋದರಿ ನಂಬಿದ್ದಾಳೆ, ಆದ್ದರಿಂದ ನಾನು ಯೇಸುವನ್ನು ನಂಬುತ್ತೇನೆ. ನಾಳೆ ಅವರು ಬಿಟ್ಟುಬಿಟ್ರೆ ನೀವು ಬಿಟ್ಬಿಡ್ತೀರಾ? ನಾಳೆ ಅವರು ಅಪಾರ್ಥ ಮಾಡಿಕೊಂಡ್ರೆ ನೀವು ನಾಳೆ ಅಪಾರ್ಥ ಮಾಡಿಕೊಳ್ತೀರಾ? ಹಾಗೆ ತಾ ಅಲ್ವತ್ತಲ್ಲ, ನಮ್ಮ ನಂಬಿಕೆ ಬೇರೊಬ್ಬರ ಮೇಲೆ ಆಧಾರವಾಗಿರಬಾರ್ದು, ಪರಿಸ್ಥಿತಿಯ ಮೇಲೆ ಆಧಾರವಾಗಿರಬಾರ್ದು. ರುಚಿಸಿ ನೋಡಬೇಕು, ಬಂದು ನೋಡಬೇಕು, ಕರ್ತನೊಟ್ಟಿಗೆ ಇದ್ದು ನೋಡಬೇಕು, ಕೇಳಿ ನೋಡಬೇಕು. ಅದು ಸರಿಯಾದಂಥ ಒಂದು ದೃಢವಾದ ತೀರ್ಮಾನ. ಅವರವರ ವಿಶ್ವಾಸ, ಅವರವರ ತೀರ್ಮಾನ ಅವರೇ ತೆಗೆದುಕೊಳ್ಳಬೇಕು, ಬೇರೊಬ್ಬರು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಕರ್ತನ ಸಮ್ಮುಖಕ್ಕೆ ಬಂದು, ದೇವರೇ, ನಾನು ಕೂಡ ಕೆಲವು ಸಾರಿ ಅಪನಂಬಿಕೆ ಉಳ್ಳವನಾಗಿದ್ದೇನೆ, ಉಳ್ಳವಳಾಗಿದ್ದೇನೆ, ದಯಮಾಡಿ ನಾನು ಬಂದು ನಿನ್ನನ್ನು ಅನುಭವ ಮಾಡುವಂತೆ ನನಗೆ ಸಹಾಯ ಮಾಡು ಎಂದು ಯೇಸುವಿನ ಬಳಿಯಲ್ಲಿ ಕೇಳುವಾಗ ಖಂಡಿತವಾಗಿಯೂ ನಿಮಗೂ ನನಗೂ ಆ ಕರ್ತಾದಿ ಕರ್ತನ ಪ್ರೀತಿ, ಕರುಣೆ, ಆತನು ಮಾಡಿದ ತ್ಯಾಗ, ನಮಗಾಗಿ ಪಟ್ಟಿರುವ ಶಿಕ್ಷೆ, ನೋವು, ಹಿಂಸೆ ಎಲ್ಲವೂ ನಮಗೆ ಅರ್ಥವಾಗುತ್ತದೆ. ಬೇರೊಬ್ಬರ ಮಾತಿನ ಮೇಲೆ ನಂಬಿಕೆ ಇಡಬೇಡ್ರಿ. ಇವತ್ತು ಯಾರಾದರೂ ಹೊಸದಾಗಿ ಯೇಸುವಿನ ಶುಭವರ್ತಮಾನವನ್ನು ಕೇಳುತ್ತಾ ಈ ವಿಡಿಯೋನ ಕೇಳ್ತಾ ಇದ್ದರೆ, ನನ್ನ ಮಾತಿನ ಮೇಲೆ ನಂಬಿಕೆ ಬೇಡ, ಮನುಷ್ಯರ ಆಧಾರದ ಮೇಲೆಲ್ಲ, ನೀವೇ ನೀವಾಗಿ ಯೇಸುವನ್ನು ರುಚಿಸಿ ನೋಡಿರಿ, ಬಂದು ನೋಡಿರಿ, ಅನುಭವಿಸಿ ನೋಡಿರಿ, ಪ್ರಾರ್ಥಿಸಿ ನೋಡಿರಿ, ಹೊಂದಿ ನೋಡಿರಿ. ಆಗ ನಿಮಗೆ ಅರ್ಥ ಆಗ್ತದೆ. ಆಗ ನೀವು ಯೇಸುವನ್ನು ನಿಮ್ಮ ಸ್ವಂತ ರಕ್ಷಕನನ್ನಾಗಿ ನೀವೇ ಅಂಗೀಕಾರ ಮಾಡಿಕೊಳ್ಳುವಿರಿ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಸಮಾರ್ಯ ಸ್ತ್ರೀ ಯೇಸು ಸ್ವಾಮಿ ಹತ್ರ ಬರ್ತಾಳೆ. ಯೇಸು ಸ್ವಾಮಿ ಆಕೆಗೆ ತನ್ನ ಹಳೆಯದನ್ನೆಲ್ಲ ಹೇಳ್ತಾಳೆ ಹೇಳ್ತಾರೆ. ಆಗ ಈ ಸಮಾರ್ಯ ಸ್ತ್ರೀಗೆ, ಈತನು ಸಾಮಾನ್ಯದವನಲ್ಲ, ಈತನು ಮೆಸ್ಸಿಯನೇ, ಆದರೂ ಈ ವಿಷಯವನ್ನು ಊರೊಳಗೆ ಹೋಗಿ ಆಕೆ ಏನು ಮಾಡ್ತಾಳೆ? ಸಾರ್ತಾಳೆ. ಊರೊಳಗೆ ಹೋಗಿ ಸಾರುವಾಗ ನೋಡ್ರಿ, ಇಲ್ಲಿ ಗಮನಿಸ್ರಿ, ಅಲ್ಲಿ ನಾವು ನೋಡುತ್ತೇವೆ ಯೋಹಾನನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂಬತ್ತನೆಯ ವಚನದಲ್ಲಿ, ಅಲ್ಲಿ ಒಬ್ಬನಿದ್ದಾನೆ, ನಾನು ಇದುವರೆಗೆ ಮಾಡಿದ್ದನ್ನೆಲ್ಲ ನನಗೆ ಹೇಳಿದನು, ಬಂದು ಅವನನ್ನು ನೋಡಿರಿ, ಬರತಕ್ಕ ಕ್ರಿಸ್ತನು ಅವನೇ ಏನೋ ಎಂದು ಹೇಳಲು. ನೋಡಿ, ತನ್ನ ಕುರಿತಾಗಿ ಎಲ್ಲವನ್ನ ಯೇಸು ಸ್ವಾಮಿ ಹೇಳಿದ್ದರೂ ಕೂಡ ಆಕೆಯು ಯೇಸುವಿನ ಕುರಿತಾಗಿ ಹೇಳುತ್ತಾ ಇದ್ದಾಳೆ, ಬಂದು ನೋಡಿರಿ, ನೀವೇ ಬಂದು ಅವನನ್ನು ನೋಡಿರಿ, ನನ್ನ ಮಾತಿನ ಮೇಲೆ ಭರವಸೆ ಇಡಬೇಡ್ರಿ, ನೀವೇ ಬಂದು ನಿಮ್ಮ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಆತನೇ ಏನೋ ತಿಳಿದುಕೊಳ್ಳ್ರಿ ಅಂತ ಹೇಳ್ತಾಳೆ. ನನ್ನ ಪ್ರಿಯ ದೇವಜನವೇ, ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಮಾಡಿರುವ ಕೃತ್ಯವನ್ನು ಸಾರಿ ಹೇಳಬೇಕು, ಬೇರೆಯವರಿಗೆ ಹೇಳಬೇಕು. ಆದರೆ ಕೊನೆಗೆ ನೋಡಿ, ನಾನು ಹೇಳ್ತಾ ಇದ್ದೀನಿ ಅಂತ ನೀವು ನಂಬೇಡ್ರಿ, ನನ್ನ ಮಾತಿನ ಮೇಲೆ ನಂಬೇಡ್ರಿ, ಯಾರನ್ನು ನೋಡಿ ನಂಬೇಡ್ರಿ, ನೀವೇ ನೀವಾಗಿ ಪ್ರಾರ್ಥಿಸಿರಿ, ಅನುಭವಿಸಿರಿ, ರುಚಿಸಿರಿ, ಆತನ ಹತ್ತಿರಕ್ಕೆ ಬನ್ನಿರಿ, ಆತನನ್ನು ನೀವು ತಿಳಿದುಕೊಳ್ಳಿರಿ ಎಂದು ನೀವು ನಾನು ಹೇಳುವಂಥವರಾಗಿರಬೇಕು. ಪ್ರಿಯಜನ, ಯೇಸು ಸ್ವಾಮಿ ಸತ್ತ ಲಾಜರ್ನ ಅಲ್ಲಿಗೆ ಬಂದು, ಮನೆಗೆ ಬಂದು ಅಲ್ಲಿ ಕೇಳ್ತಾನೆ, ಲಾಜರ್ನನ್ನು ಎಲ್ಲಿಟ್ಟಿದ್ದೀರಿ ಅಂತ. ಆಗ ಅಲ್ಲಿರುವ ಜನರು ಸ್ವಾಮಿ ಬಂದು ನೋಡಿರಿ ಅಂತ ಕರೀತಾರೆ. ವಾಕ್ಯವನ್ನು ನಾವು ನೋಡುತ್ತಾ ಇದ್ದೇವೆ ಯೋಹಾನ ಹನ್ನೊಂದು ಮೂವತ್ತ ನಾಲ್ಕರಲ್ಲಿ, ಅವನನ್ನು ಎಲ್ಲಿ ಇಟ್ಟಿದ್ದೀರಿ ಎಂದು ಕೇಳಿದನು. ಅವರು ಸ್ವಾಮಿ ಬಂದು ನೋಡು ಅಂದರು. Come and see, ನೀನೇ ಬಂದು ನೋಡು ಸ್ವಾಮಿ. ನನ್ನ ಪ್ರಿಯ ದೇವಜನವೇ, ನೋಡಿ, ಈ ಮಾತುಗಳ ಮರ್ಮ ಅರ್ಥ ನಮಗೆ ಏನೆಂದರೆ, ಯೇಸು ಸ್ವಾಮಿಯನ್ನು ನಾವೇ ನಾವಾಗಿ ಹೋಗಿ ನೋಡಬೇಕು, ಅರ್ಥ ಮಾಡಿಕೊಳ್ಳಬೇಕು, ಅಂಗೀಕರಿಸಿಕೊಳ್ಳಬೇಕು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ನೀವು ಯಾರ ಮೇಲೂ ಆಶ್ರಿತರಾಗದೆ ನೀವು ನೀವಾಗಿ ಕರ್ತನ ಬಳಿಗೆ ಬಂದು, ಸ್ವಾಮಿ ನೀನು ಯಾರು ನನಗೆ ತೋರ್ಪಡಿಸು, ನನ್ನ ಕಣ್ಣುಗಳನ್ನು ತೆರೆ, ನಾನು ನಿನ್ನನ್ನು ನೋಡಬೇಕು, ನಿನ್ನ ಮಹಿಮೆಯನ್ನು ಕಾಣಬೇಕು, ನೀನು ಯಾರಂತ ಅರ್ಥ ಮಾಡಿಕೊಳ್ಬೇಕು. ನನ್ನ ಪ್ರಿಯರೇ, ದೇವರೇ ನಿಮ್ಮೊಟ್ಟಿಗೆ ಮಾತಾಡಿದರೆ ಯಾರು ಏನು ಹೇಳಿದ್ರು ನೀವು ಅಪನಂಬಿಕೆ ಹೊಂದೋದಿಲ್ಲ. ಆದರೆ ನಿಮ್ಮ ಮನುಷ್ಯ ನಿಮ್ಮ ನಂಬಿಕೆ ಮನುಷ್ಯ ಆಧಾರವಾಗಿದ್ದರೆ ಆ ಮನುಷ್ಯರ ನಡವಳಿಕೆಯನ್ನು ನೋಡಿ ನೋಡಿ ಇವರು ಯೇಸುಸ್ವಾಮಿಯನ್ನು ನಂಬಿದರು, ಇವರನ್ನ ನೋಡಿ ನಾನು ಯೇಸುಸ್ವಾಮಿಯನ್ನು ನಂಬಿದೆ, ಈಗ ಇವರು ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ, ಏಕಪ್ಪ ನಾನು ಬಿಟ್ಟುಬಿಡಬೇಕು ಅಂತ ಅಂದುಕೊಳ್ತಾರೆ. ಬೇಡ ದೇವಜನವೇ, ಇವತ್ತು ನೀವು ನಾನು ಕರ್ತನನ್ನು ಬಂದು ನೋಡಬೇಕು, ರುಚಿಸಿ ನೋಡಬೇಕು, ಪ್ರಾರ್ಥಿಸಿ ನೋಡಬೇಕು. ಆಗ ಯೇಸು ಸ್ವಾಮಿ ನಿಮ್ಮ ಸ್ವಂತ ರಕ್ಷಕನಾಗುತ್ತಾರೆ. ನಿಮ್ಮನ್ನು ಆತನು ಬಿಡುಗಡೆಗೊಳಿಸುವ ಬಿಡುಗಡೆ ನಾಯಕನಾಗ್ತಾನೆ. ಲೋಕರಕ್ಷಕನು ನಿಮ್ಮ ರಕ್ಷಕನಾಗುತ್ತಾನೆ. ನಿಮಗೆ ಬಿಡುಗಡೆ ಉಂಟಾಗುತ್ತದೆ. ಹಾಗಾದರೆ ಇವತ್ತು ಬೇಗನೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನು ಮಹೋನ್ನತನು ಒಳ್ಳೆಯವನಾದ ಕರ್ತ, ನಿನಗೆ ಸ್ತೋತ್ರ. ಇವತ್ತು ನಿಮ್ಮ ಪಾದ ಸನ್ನಿಧಿಗೆ ಬಂದು ಅಪನಂಬಿಕೆಯಿಂದ ನಂಬಿಕೆಗೆ ಬರುವಂತೆ ಕರ್ತನೆ, ಸ್ನಾನಿಕನಾದ ಯೋಹಾನನು ಹೇಳಿದಾಗಲೂ, ನೀವು ಅವರನ್ನು ಕರೆದು ನಿಮ್ಮ ಜೊತೆಯಲ್ಲಿಟ್ಟುಕೊಂಡು ಹೇಳಿದಾಗಲೂ ಅವರು ನಂಬಲಿಲ್ಲ. ಅಪ ನತಾನಿಯೇಲನು ಇನ್ನೂ ಕಾಯ್ತಾ ಇದ್ದನು. ಫಿಲಿಪ್ಪನು ಅವನಿಗೆ ನೀನು ಬಂದು ನೋಡು ಎಂದು ಹೇಳಿದನು. ನೀವು ಯೇಸುಸ್ವಾಮಿ ಅವನಿಗೆ ಬಂದು ನೋಡಿ ಎಂದು ಹೇಳಿದಿರಿ. ಅಪ್ಪ ದೇವರು ಯೋಹಾನನು ಬಂದು ನೋಡ್ರಿ ಅಂತ ಹೇಳಿದರು. ಕರ್ತನೇ ಯೇಸಪ್ಪ, ಸಮಾರ್ಯ ಸ್ತ್ರೀ ನೀವು ಬಂದು ನೋಡ್ರಿ ಎಂದು ಹೇಳಿದರು. ಅದರ ಅರ್ಥ ಅಪ್ಪ, ಹತ್ತಿರದಿಂದ ಅನುಭವ ಮಾಡಿ ರುಚಿಸಿ ತಿಳಿದುಕೊಂಡು ನಾವು ನಿಮ್ಮನ್ನು ಅಂಗೀಕರಿಸಿಕೊಳ್ಳುವಾಗ ಖಂಡಿತವಾಗಿ ನಾವು ನಿಮ್ಮನ್ನು ಬಿಟ್ಟು ಹೋಗುವ ಪ್ರಸಕ್ತಿಯೇ ಇರುವುದಿಲ್ಲ. ನಿನ್ನ ಪ್ರೀತಿಯುಳ್ಳ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಇನ್ನೂ ಯಾರ ಹೃದಯದಲ್ಲಾದರೂ ಅಪನಂಬಿಕೆ ಇದ್ದರೆ ನೀನು ಅವರ ಅಪನಂಬಿಕೆಯನ್ನು ತೆಗೆದುಬಿಟ್ಟು ನಿನ್ನನ್ನು ಹತ್ತಿರದಿಂದ ಅವರು ಅನುಭವ ಮಾಡಿ ರುಚಿಸಿ ನಿನ್ನನ್ನು ಕಂಡುಕೊಂಡು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಹೌದಪ್ಪ, ನೀವು ಲೋಕರಕ್ಷಕರು, ಆದರೆ ನಮ್ಮ ರಕ್ಷಕರಾಗಿರುವುದು ಮುಖ್ಯ ಸ್ವಾಮಿ. ಲೋಕಕ್ಕೆ ಬೆಳಕಾಗಿದ್ದೀರಿ, ಆದರೆ ನಮಗೆ ಬೆಳಕಾಗಿರುವುದು ಮುಖ್ಯ ಸ್ವಾಮಿ. ಇವತ್ತು ಈ ವಾಕ್ಯವನ್ನು ಕೇಳಿ, ಹೌದು ದೇವರೇ, ನಾನು ಕೂಡ ಬಂದು ನಿನ್ನನ್ನು ರುಚಿಸಬೇಕು, ಅನುಭವ ಮಾಡಬೇಕು, ತಿಳ್ಕೊಳ್ಬೇಕು ಎಂದು ಯಾರು ಪ್ರಾರ್ಥಿಸಿ ನಿನ್ನ ಸಮ್ಮುಖಕ್ಕೆ ಬಂದಿದ್ದಾರೋ ಅವರು ಸಂಪೂರ್ಣವಾದ ನಂಬಿಕೆಯಿಂದ ನಿಮ್ಮ ಪ್ರೀತಿ, ನಿಮ್ಮ ದೇವರೇ ಕರ್ತನ ತ್ಯಾಗ, ನೀವು ಮಾಡಿದ ಅದ್ಭುತ ಕೃತ್ಯಗಳು, ಆಶ್ಚರ್ಯವಾದ ಕೃತ್ಯಗಳನ್ನು ರುಚಿಸಿ ನೋಡಿ ಕಣ್ಣಾರೆ ಕಂಡು ಅಂಗೀಕಾರ ಮಾಡಿಕೊಳ್ಳಲಿ. ಸಮಾರ್ಯದವರೆಲ್ಲರೂ ಅವರು ಹೇಳುತ್ತಾರೆ, ಇನ್ನು ಮೇಲೆ ನಾವು ನಂಬುವುದು ನಿನ್ನ ಮಾತಿನ ಮೇಲಲ್ಲ, ನಾವು ನೋಡಿದ್ದೇವೆ, ಕೇಳಿದ್ದೇವೆ ಎಂದರಪ್ಪ. ಅದೇ ರೀತಿಯಾಗಿ ನಾವು ಕೂಡ ಮಾಡುವುದಕ್ಕೆ ಸಹಾಯ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.